ಧರ್ಮಸ್ಥಳ ಅದು ಇದು ಚರ್ಚೆಗಳ ಮಧ್ಯದಲ್ಲಿ ಮೂವತ್ತೈದು ಪರ್ಸೆಂಟ್ ಇದ್ದ ಪಾಸಿಂಗ್ ಮಾರ್ಕ್ಸನ್ನು ಮೂವತ್ತ್ಮೂರು ಪರ್ಸೆಂಟಿಗೆ ಇಳಿಸೋದು, ಶಿಕ್ಷಕರ ನೇಮಕಾತಿ, ಇಂಥ ಅನೇಕ ವಿಷಯಗಳು ಚರ್ಚೆಯಾಗ್ತಾ ಇದ್ದಾವೆ. ಆ ವಿಷಯದ ಬಗ್ಗೆ ಮಾತನಾಡಬೇಕಾಗಿತ್ತು. ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣದ ಬಗ್ಗೆ ಮಾತನಾಡಬೇಕಾಗಿತ್ತು. ಅದಕ್ಕೋಸ್ಕರ ಸ್ವತಃ ಸಚಿವರಾದ ಮಧು ಬಂಗಾರಪ್ಪ ಅವರನ್ನ ಕರೆಸಿದ್ದೀವಿ. ಮೊಟ್ಟ ಮೊದಲನೇ ಸಲ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಮಧು ಬಂಗಾರಪ್ಪ ಅವರೇ.
ನಮಸ್ಕಾರ.
ಅವ್ರನ್ನ ಪ್ರಶ್ನಿಸೋದಕ್ಕೆ ವಿವಿಧ ರಾಜಕೀಯ ಪಕ್ಷಗಳ ಕಾರ್ಯಕರ್ತರುಗಳು ಮತ್ತು ಸಂಘಟನೆಗಳಿಂದ ನೀವೆಲ್ಲ ಬಂದಿದ್ದೀರಿ. ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮಧು ಬಂಗಾರಪ್ಪ ಅವರೇ, ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಹೇಗಿದ್ದೀರಿ? ಹೇಗೆ ನಡೀತಾ ಇದೆ ಕೆಲಸ? ಎರಡು ವರ್ಷದ ಮೇಲಾಯಿತು ಮಿನಿಸ್ಟರ್ ಆಗಿ, ಸಮಾಧಾನ ಇದೆಯಾ?
ಸಮಾಧಾನ ಯಾವಾಗಲೂ ಇದೆ. ನಾನು ಏನೇ ಕೆಲಸ ತಗೊಂಡ್ರೂ ಕೂಡ ಕಷ್ಟದ್ದು ಈ ಸುಲಭ ಅಂತ ಹೇಳಿ ಬರೋದಿಲ್ಲ. ಯಾವುದೇ ಕೆಲಸಕ್ಕೂ ಕೆಲಸ ಅಂತ ಬರ್ತದೆ.
ಹ್ಞೂ
ಆದರೆ ಇವತ್ತು ಈ ಕೆಲಸ ಏನು ಸಿಕ್ಕಿದೆ, ನನಗನ್ಸುತ್ತೆ ಅದು ಒಂದು ಪುಣ್ಯದ ಕೆಲಸ. ದೇವ್ರ ಸ್ಥಾನದಲ್ಲಿರ್ತಕ್ಕಂಥ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಆ ಸ್ಥಾನದಲ್ಲಿ ಸೇವೆ ಮಾಡ್ತಕ್ಕಂಥ ಭಾಗ್ಯ ನನಗೆ ಸಿಕ್ಕಿರೋದು. ಈ ಎರಡು ವರ್ಷದೊಳಗೆ ನನಗೆ ಅನುಭವ ಜಾಸ್ತಿ ಆಗಿದೆ. ಮತ್ತು ಭಾಳ ದೊಡ್ಡ ಇಲಾಖೆ, ಶಿಕ್ಷಣ ಇಲಾಖೆ ಅಂತ ಹೇಳಿದರೆ ರಾಜಕಾರಣದೊಳಗೆ ಹೇಳ್ತಾರೆ ಏನಂತ ಹೇಳಿದರೆ, ಯಾರನ್ನಾರು ಹಾಳು ಮಾಡಬೇಕಂದ್ರೆ ರಾಜಕಾರಣದೊಳಗೆ ಶಿಕ್ಷಣ ಮಂತ್ರಿ ಮಾಡಿಬಿಟ್ರೆ ಹಾಳಾಗ್ತಾರೆ ಅಂಥೇಳಿ.
ಹೌದು, ನಿಜವಾಗ್ಲೂ ಹಂಗಿದೆಯಾ?
ಹಾಂ, ಅದಿದೆ. ಅದು ಹಿಂದೆ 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 ಎಲ್ಲ ಮಾತಾಡೋರು.
ಹೌದಾ?
ಆದರೆ ನನಗನ್ಸುತ್ತೆ ಸಮಸ್ಯೆಗಳು ಇವತ್ತಿಂದಲ್ಲ ಅದು, ಅದಕ್ಕೋಸ್ಕರ ನೀವೇನು ಹೆದರಬೇಕಾಗಿಲ್ಲ.
ಹ್ಞೂ
ನನಗೆ ಅನುಭವ ಒಂದೇ ದಿವಸ ಕೊರತೆ ಇತ್ತು, ಇವತ್ತು ಆ ಥರ ಇಲ್ಲ. ಬಟ್ ನನಗೆ ಒಂದು ಅನಿಸಿಕೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನನಗೆ ಬೇರೆ ಇಲಾಖೆ ಕೊಟ್ಟಿದ್ರಂತೆ.
ಹ್ಞೂ
ಅದು ನಂಗೆ ಗೊತ್ತಿದೆ, ನಾನು ಹೇಳೋದಕ್ಕೆ ಹೋಗೋದಿಲ್ಲ.
ಓಕೆ
ಆದರೆ ಡಿ ಕೆ ಶಿವಕುಮಾರ್ ಸಾಹೇಬರು ಡಿ ಕೆ ಶಿವಕುಮಾರ್ ಸಾಹೇಬರು ಸುರ್ಜೇವಾಲ ಸಾಹೇಬರು ಮತ್ತು ಸಿ ಎಮ್ ಸಾಹೇಬರು ಒಟ್ಟಿಗೆ ಕೂತಾಗ ಮಧುಗೆ ಈ ಇಲಾಖೆ ಅಂತ ಹೇಳಿದಾಗ, ಯಾಕಂದರೆ ತೀರ್ಮಾನ ಯೂಶಲಿ ಕನ್ಸೆಸ್ ತೊಗೊಳ್ಳೋದಕ್ಕೆ ಹೇಳ್ತಾರೆ.
ಹ್ಞೂ ಹ್ಞೂ
ಅವಾಗ ಡಿ ಕೆ ಶಿವಕುಮಾರ್ ಸಾಹೇಬರು, ಇಲ್ಲ ಮಧುಗೆ ಸ್ವಲ್ಪ ಕಷ್ಟದ ಕೊಡಿ, ಅವನು ಚೆನ್ನಾಗಿ ನಿಭಾಯಿಸ್ತಾನೆ.
ಓ
ಸೀದಾ ಅದು I think ವಿಶ್ವಾಸ, ನನ್ನ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ. ಅದಾದಮೇಲೆ ಕೊಟ್ಟರು, ತೊಗೊಂಡೆ.
okay.
ಆವಾಗ ಅದನ್ನ ಕನ್ಕರೆನ್ಸ್ ಮಾಡಿದ್ದು.
No, sorry to interrupt. ನೀವು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅಂತ ಮಾತಾಡ್ತಿರುವಾಗ ಇಂಥ ಮಾತುಗಳು ಬಂದಾಗ ನೀವು ಯಾವ ಬಣಕ್ಕೆ ಸೇರಿದವರು ಅಂತ ನಮ್ಮ ತಲೆಯಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಓಡ್ತಾ ಇರುತ್ತೆ. Don't ಮೈಂಡ್, ನಾವು ಪೊಲೀಸ್ ನಾವು
ಅವರಿಬ್ಬರೂ ಅವರು ಅವರಿಬ್ಬರು ಕೂಡ ಪ್ರೀತಿಯಿಂದ ಒಂದೇ ಥರ ನೋಡ್ತಾರೆ, ಸಮಾನತೆಯಿಂದ ನೋಡ್ತಾರೆ.
ಓಕೆ,
ನನ್ನನ್ನು ಕಾಂಗ್ರೆಸ್ ಪಕ್ಷದ ಒಬ್ಬ
ನಿಷ್ಠಾವಂತ ಕಾರ್ಯಕರ್ತ.
ನಿಷ್ಠಾವಂತ ಕಾರ್ಯಕರ್ತರಾಗಿ ನಾನು ಕೂಡ ಕಾಂಗ್ರೆಸ್ಸಿಗೆ ಗೌರವವನ್ನು ಕೊಡಲಿಕ್ಕೆ, ಕಾಂಗ್ರೆಸ್ ಆ ಶೆಲ್ಟರಲ್ಲಿ ನಾವೆಲ್ಲ, ನನಗೆ ಸೀನಿಯರ್ ಆಗಿ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಅವರೆಲ್ಲ ಇದ್ದಾರೆ.
ಎಸ್, so he insisted D K Shivakumar.
ನಾನು I want to finish this because ಹಾಂ ಈ ಅಲ್ಲ D K Shivakumar ಇದು ಕಷ್ಟದ ಕೊಡಿ ಅವನಿಗೆ.
ಹಾಂ,
ಸಿ ಎಮ್ ಸಿದ್ದರಾಮಯ್ಯ ಅವರು ಇಲ್ಲ ಇಲ್ಲ ಬೇಡ, ಫಸ್ಟ್ ಟೈಮ್ ಅವನು, ನಾನು ಫಸ್ಟ್ ಟೈಮ್ ಮಿನಿಸ್ಟ್ರು, ಭಾಳ ಕಷ್ಟ ಆಗುತ್ತೆ, ಭಾಳ ದೊಡ್ಡ ಇಲಾಖೆ, thirty eight percent of government staff ಇದಾರಲ್ಲ, size of the government is ಅಲ್ಲ ಅಲ್ಲ ಟೀಚರ್ಸ್ ಎಲ್ಲ ಸೇರಿ ಮೂವತ್ತೆಂಟು ಪರ್ಸೆಂಟು
ಹೌದು ಹೌದು, Correct. teachers. ಹಾಂ, ನಿಮ್ಮ ಇಲಾಖೆಗೆ ಬರ್ತದೆ.
ನೌಕರರು ಎಲ್ಲಿದ್ದಾರೆ ಅಂದರೆ ಇಲ್ಲಿದ್ದಾರೆ. ಮೂವತ್ತೆಂಟು ಪರ್ಸೆಂಟ್ ಎಲ್ಲ ಇಲಾಖೆಗೂ ಸೇರಿಸಿದರೆ ನೂರರಲ್ಲಿ ಸಮಸ್ಯೆಗಳಿರೋದು ಮೂವತ್ತೆಂಟಲ್ಲ ಐವತ್ತೆಂಟಿದ್ದಾವೆ. ಆದರೆ ಅದನ್ನು ಸುರ್ಜೇವಾಲ್ ಅವರು ಇಲ್ಲ I concur, ಇಲ್ಲ ಅವನಿಗೆ ಕಷ್ಟದ ಕೊಡಿ, ಅವ್ನು ಚೆನ್ನಾಗಿ ನಿಭಾಯಿಸ್ತಾನೆ ಅಂತ. ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಮನೆಗೆ ಹೋದಾಗ ನನಗಿನ್ನೂ ಘೋಷಣೆ ಆಗಿರಲಿಲ್ಲ ಯಾವ್ದು ಪೋರ್ಟ್ಫೋಲಿಯೋ ಅಂಥೇಳಿ, ಯಾವ ಇಲಾಖೆ ಅಂತ. ಅವಾಗ ಕೇಳಿದಾಗ ಹೇಳಿ ನನಗೆ ಗೊತ್ತಿತ್ತು, ನಾನು ಹೇಳಿದೆ ಹಿಂಗೆ ಹಿಂಗೆ ಅಂತ ಹೇಳಿದಾಗ, ಮಧು ಕಷ್ಟ ಇದು, ಆದರೆ ಚೆನ್ನಾಗಿ ಉಪಯೋಗ ಮಾಡಿಕೊಂಡ್ರೆ ರಾಜ್ಯ ಮಟ್ಟದಲ್ಲಿ ಒಳ್ಳೆ ನಾಯಕನಾಗಿ ಬೆಳಿಬೋದು, ಮತ್ತು ಸಮಸ್ಯೆನ ನೀನು ಇತ್ಯರ್ಥ ಮಾಡ್ಬೋದು, ತುಂಬ ದಿವಸದಿಂದ ಇದೆ ಅದು, ಇವಾಗ ಅಂತ ಹೇಳಿ ಹೇಳೋದಕ್ಕಾಗೋದಿಲ್ಲ, ನಿಂದು ತಪ್ಪಲ್ಲದೆ ಇರ್ಬೋದು, ಆದರೆ ಹುಷಾರಾಗಿ ನೋಡ್ಕೊಂಡು ಮಾಡು, ನಿನ್ನ ಡ್ಯೂಟಿನೇ ಏನು ಅಂದರೆ ಇದು ಒಂದು ಹಂತಕ್ಕೆ ತರಬೇಕಾಗತ್ತೆ.
ಹೌದು ಹೌದು.
ಯಾಕೆಂದರೆ ನಮ್ಮದು ದೇಶದ ಪ್ರಗತಿಯಲ್ಲಿದೆ ಅಂತ ಹೇಳಿದರೆ ಅದು ಮಕ್ಕಳಲ್ಲಿದೆ. ನಾವು ರಾಜಕಾರಣಿಗಳು ಇವತ್ತಿನ ದಿವಸ ಜಾತಿ ಎಲ್ಲ ದುಡ್ಡು ಎಲ್ಲ ಬಂದು ಎಲ್ಲ ಹೋಗಾಯಿತು, ಮತ್ತು ಭವಿಷ್ಯ ಯಾರು ಅಂತ ಹೇಳಿದರೆ ಮಕ್ಕಳಿಗೆ. ಈ ನಮ್ಮ ಮಗನಿಗೆ ಯಾವ ರೀತಿ ನೋಡ್ತೀನಿ ಅದೇ ರೀತಿ ಮಾಡೋದಕ್ಕೆ, ಬೇರೆಯವ್ರಿಗೂ ಕೂಡ ಸಹಾಯ ಮಾಡೋದಕ್ಕೆ, ನನ್ನ ಸ್ಥಾನದಲ್ಲಿದ್ದು ಮಾಡೋದಕ್ಕೆ ನಾನು.
ಇದು Asianet news network ಪ್ರಸ್ತುತಿ.